ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಮಹಾವಿಷ್ಣುವಿನ ನಾಭಿಕಮಲದಿಂದ ಉದ್ಭವಿಸಿದ ಬ್ರಹ್ಮದೇವನು ಮಹಾವಿಷ್ಣುವಿನ ಆದೇಶದ ಮೇರೆಗೆ ಸೃಷ್ಟಿ ಕಾರ್ಯವನ್ನು ಮಾಡುವುದಕ್ಕೋಸ್ಕರ ತನ್ನಯ ಶರೀರದಿಂದ ಋಷಿಮುನಿಯರನ್ನು, ಬ್ರಹ್ಮಮಾನಸ ಪುತ್ರರನ್ನು, ದೇವತಾ ಅಪ್ಸರ ಸ್ತ್ರೀಯರನ್ನು, ನಾಗಕನ್ನಿಕೆಯರನ್ನು, ಯಕ್ಷಗಂಧರ್ವ ಮುಂತಾದ ದೇವದೇವತೆಗಳನ್ನು ಸೃಷ್ಟಿ ಮಾಡಿದನು. ಈ ಬ್ರಹ್ಮಮಾನಸ ಪುತ್ರರಲ್ಲಿ ಪುಲಸ್ತ್ಯ ಮಹರ್ಷಿಯೂ ಕೂಡ ಒಬ್ಬನು. ಈತನು ಬ್ರಹ್ಮದೇವನ ಬಲಕಿವಿಯಿಂದ ಜನ್ಮ ತಾಳಿದನು. ತನ್ನಯ ತಂದೆಯಾದ ಬ್ರಹ್ಮದೇವನ ಆದೇಶದ ಮೇರೆಗೆ ನಾರಾಯಣನ ಮೇಲೆ ಅಚಲವಾದ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ನಿರಂತರವಾಗಿ ತಪಸ್ಸಿನಲ್ಲಿ ನಿರತನಾದನು. ಈ ಪುಲಸ್ತ್ಯ ಮಹರ್ಷಿಯ ಪತ್ನಿಯ ಹೆಸರು ಆವಿರ್ಭಾವ. ಈಕೆಯು ಕರ್ದಮ ಪ್ರಜಾಪತಿಯ ಮಗಳು. ಇವರ ಅನುರಾಗಕ್ಕೆ ಪ್ರತಿರೂಪವಾಗಿ ಇವರಿಗೆ ಅಗಸ್ತ್ಯ ಮಹರ್ಷಿಯು ಹುಟ್ಟಿದನು. ಈ ಅಗಸ್ತ್ಯ ಮಹರ್ಷಿಯು ಹುಟ್ಟಿದ ಮೇಲೆ ಪುಲಸ್ತ್ಯ ಮಹರ್ಷಿಯು ಮೇರು ಪರ್ವತದ ಬಳಿ ಇರುವ ತೃಣಬಿಂದು ಆಶ್ರಮಕ್ಕೆ ಹೋಗಿ ಆ ಆಶ್ರಮದಲ್ಲಿಯೇ ತಪಸ್ಸು ಮಾಡಲು ಲೀನನಾದನು. ಆದರೆ ದೇವಲೋಕಕ್ಕೆ ಹತ್ತಿರ ಇರುವ ಈ ತೃಣಬಿಂದುವಿನ ಆಶ್ರಮದ ಒಳಗೆ ದೇವತಾ ಸ್ತ್ರೀಯರು, ನಾಗಕನ್ಯೆಯರು, ಗಂಧರ್ವಾದಿ ದೇವತಾ ಕನ್ಯೆಯರು ಕೂಡ ಈ ಆಶ್ರಮದ ಒಳಗೆ ಬಂದು ತಪಸ್ಸು ಮಾಡುತ್ತಿರುವ ಈ ಪುಲಸ್ತ್ಯ ಮಹರ್ಷಿಯ ಮುಂದೆ ನಾನಾ ರೀತಿಯ ಚೇಷ್ಟೆಗಳನ್ನು ಮಾಡುತ್ತಾ ಅವರ ತಪಸ್ಸಿಗೆ ಭಂಗವನ್ನು ಏರ್ಪಡಿಸುತ್ತಿದ್ದರು. ಇದನ್ನರಿತ ಆ ಪುಲಸ್ತ್ಯ ಮಹರ್ಷಿಯು ಕೋಪದಿಂದ ಮೇಲೆ ಎದ್ದೇಳಿ, ಯಾವ ಸ್ತ್ರೀಯಾದರೂ ಸರಿ ಈ ಆಶ್ರಮದ ಒಳಗೆ ಪ್ರವೇಶ ಮಾಡಿ ನನ್ನನ್ನು ನೋಡಿದ ಕೂಡಲೇ ಆಕೆಯು ಗರ್ಭವನ್ನು ಧರಿಸುವಳು ಅಂತ ಶಾಪವನ್ನು ನೀಡಿದರು. ಇದನ್ನು ಕೇಳಿಸಿಕೊಂಡ ದೇವತಾ ಸ್ತ್ರೀಯರು ಹಾಗೂ ಗಂಧರ್ವ ಸ್ತ್ರೀಯರು ಅಲ್ಲಿಂದ ಕೂಡಲೇ ಓಡಿ ಹೋದರು. ಈ ಶಾಪದ ಬಗ್ಗೆ ತಿಳಿಯದ ತೃಣಬಿಂದುವಿನ ಮಗಳಾದ ಇದ್ವಿದ, ಕೆಲವು ಪುರಾಣಗಳಲ್ಲಿ ಈಕೆಯನ್ನು ಮಾನಿನಿ ಅಂತ ಕೂಡ ಹೇಳಲಾಗಿದೆ. ಈ ಇದ್ವಿದ ಆ ಆಶ್ರಮದ ಸುತ್ತಮುತ್ತಲು ಸಂಚಾರ ಮಾಡುತ್ತಾ ಇರುವಾಗ ಅಕಸ್ಮಾತಾಗಿ ಆಕೆಗೆ ಪುಲಸ್ತ್ಯ ಮಹರ್ಷಿಯು ತಪಸ್ಸು ಮಾಡುತ್ತಿರುವುದನ್ನು ಗಮನಿಸಿದಳು. ಕೂಡಲೇ ಆತನ ಹತ್ತಿರ ಹೋದಳು. ಇದನ್ನು ಗಮನಿಸಿದ ಪುಲಸ್ತ್ಯ ಮಹರ್ಷಿಯು ಆಕೆಯನ್ನು ದಿಟ್ಟಿಸಿ ನೋಡಿದನು. ಈ ರೀತಿ ನೋಡಿದ ಕೂಡಲೇ ಆಕೆಯ ಶರೀರವೆಲ್ಲವೂ ಕೂಡ ಹಸಿರು ಬಣ್ಣವಾಯಿತು. ತದನಂತರ ಆಕೆಯ ಶರೀರದಲ್ಲಿ ನಾನಾ ರೀತಿಯ ಬದಲಾವಣೆಗಳು ಅನ್ನುವು ಆಯಿತು. ಕೂಡಲೇ ಆಕೆಯು ಗರ್ಭವನ್ನು ಧರಿಸಿದಳು. ಇದು ಏಕಾಯಿತು, ಹೇಗಾಯಿತು, ಯಾವ ರೀತಿ ತನ್ನ ಶರೀರದಲ್ಲಿ ಬದಲಾವಣೆ ಆಯಿತು ಅಂತ ತನಗೇ ಆಶ್ಚರ್ಯವಾಯಿತು. ತದನಂತರ ನೇರವಾಗಿ ತನ್ನಯ ತಂದೆಯ ಹತ್ತಿರ ಹೋಗಿ ನಡೆದ ಸನ್ನಿವೇಶವೆಲ್ಲವೂ ಕೂಡ ತನ್ನಯ ತಂದೆಗೆ ಹೇಳಿದಳು. ಮಗಳನ್ನು ನೋಡಿದ ತೃಣಬಿಂದು ಋಷಿಯು ತುಂಬ ದುಃಖಕ್ಕೆ ಒಳಗಾಗಿ ತದನಂತರ ಒಮ್ಮೆ ಮಗಳನ್ನು ದಿಟ್ಟಿಸಿ ನೋಡಿದನು. ನೋಡಿದ ಮೇಲೆ ಆತನಿಗೆ ಅರ್ಥವಾಯಿತು, ಇದು ಪುಲಸ್ತ್ಯ ಮಹರ್ಷಿಯ ಶಾಪದ ಪರಿಣಾಮವೆಂದು ಅರ್ಥ ಮಾಡಿಕೊಂಡನು. ಕೂಡಲೇ ತನ್ನಯ ಮಗಳನ್ನು ಕರೆದುಕೊಂಡು ಮೇರು ಪರ್ವತದ ಮೇಲೆ ತಪಸ್ಸು ಮಾಡುತ್ತಿರುವ ಪುಲಸ್ತ್ಯ ಮಹರ್ಷಿಯ ಹತ್ತಿರ ಬಂದು ಪುಲಸ್ತ್ಯ ಮಹರ್ಷಿಗೆ ನಮಸ್ಕರಿಸಿ ತಮ್ಮಯ ಮಗಳನ್ನು ಕ್ಷಮಿಸಬೇಕೆಂದು ಕೋರಿದನು. ಪುಲಸ್ತ್ಯ ಮಹರ್ಷಿಯನ್ನು ಕುರಿತು, ನೀವು ಸಾಕ್ಷಾತ್ ಬ್ರಹ್ಮದೇವರ ಮಾನಸ ಪುತ್ರರು. ಈ ಇಡೀ ಪ್ರಪಂಚದಲ್ಲಿ ಪ್ರತಿಯೊಂದು ಸ್ಥಳದಲ್ಲೂ ಕೂಡ ನಿಮಗೆ ಕೀರ್ತಿ ಅನ್ನೋದು ಇದೆ. ನೀವು ತುಂಬ ದಯೆ ಕರುಣೆ ಉಳ್ಳವರು. ಈ ದಿನ ನನ್ನಯ ಮಗಳು ತಿಳಿಯದೆ ಪಾಪ ಮಾಡಿದ್ದಕ್ಕೆ ನೀವು ಶಾಪ ನೀಡಿದ ವಿಷಯವು ಆಕೆಗೆ ತಿಳಿದಿಲ್ಲ. ನಿಮ್ಮಯ ಶಾಪದಿಂದಲೇ ನನ್ನಯ ಮಗಳು ಈ ದಿನ ಗರ್ಭಿಣಿಯಾಗಿದ್ದಾಳೆ. ಈ ಬ್ರಹ್ಮಾಂಡದಲ್ಲಿ ಯಾರೇ ಒಬ್ಬ ಪುರುಷನ ಸಂಪರ್ಕವಿಲ್ಲದೆ ಗರ್ಭಿಣಿಯಾಗಿರುವ ಮೊಟ್ಟ ಮೊದಲ ಸ್ತ್ರೀ ನನ್ನಯ ಮಗಳೇ ಆಗಿದ್ದಾಳೆ. ಹೀಗಿರುವಾಗ ನನ್ನಯ ಮಗಳನ್ನು ಯಾರು ತಾನೇ ಮದುವೆ ಆಗುತ್ತಾರೆ? ನೀವು ನನ್ನಯ ಮಗಳನ್ನು ಪತ್ನಿಯಾಗಿ ಸ್ವೀಕರಿಸಿ. ನನ್ನಯ ಮಗಳು ಒಳ್ಳೆಯ ಲಕ್ಷಣಗಳಿಂದ ಕೂಡಿದ್ದು ನನ್ನಯ ಮಗಳಲ್ಲಿ ಯಾವುದೇ ಒಂದು ದೋಷ ಅನ್ನೋದು ಇಲ್ಲ. ತನಗೆ ತಿಳಿಯದೆ ಈ ಶಾಪ ಅನ್ನೋದು ತಗಲಿದೆ. ಈ ನಿಮ್ಮಯ ಜೀವನ ಪರ್ಯಂತವೂ ಕೂಡ ನನ್ನಯ ಮಗಳು ನಿಮಗೆ ಸೇವೆಯನ್ನು ಮಾಡುತ್ತಾಳೆ. ಈ ರೀತಿಯಾಗಿ ತೃಣಬಿಂದು ಮಹರ್ಷಿಯು ಹೇಳಿದ ಮಾತುಗಳನ್ನು ಕೇಳಿದ ಪುಲಸ್ತ್ಯ ಮಹರ್ಷಿಯು ಪ್ರಸನ್ನನಾಗಿ ಇದ್ವಿದಾಗೆ ತಗಲಿದ ಶಾಪವನ್ನು ನೋಡಿ ತುಂಬ ಬಾಧೆಗೆ ಒಳಗಾದನು. ನನ್ನಯ ಕಾರಣದಿಂದಲೇ ನಿಮ್ಮಯ ಮಗಳು ಗರ್ಭವತಿಯಾಗಿದ್ದಾಳೆ. ಆದ ಕಾರಣ ನಾನೇ ನಿಮ್ಮಯ ಮಗಳನ್ನು ಪತ್ನಿಯಾಗಿ ಸ್ವೀಕರಿಸುವೆ. ನೀವು ಏನನ್ನು ಕುರಿತು ಬಾಧೆಯನ್ನು ಅನುಭವಿಸುತ್ತಿದ್ದೀರೋ ಅದನ್ನು ಮರೆತು ಬಿಡಿ. ಈ ವಿಧವಾಗಿ ತೃಣಬಿಂದುವಿಗೆ ಸಮಾಧಾನವನ್ನು ಹೇಳಿ ಈ ವಿಧವಾಗಿ ಇದ್ವಿಳಾಳನ್ನು ಪತ್ನಿಯಾಗಿ ಸ್ವೀಕರಿಸಿದನು. ಆ ಕ್ಷಣದಿಂದಲೂ ಕೂಡ ಇದ್ವಿಳಾಳು ಪುಲಸ್ತ್ಯ ಮಹರ್ಷಿಗೆ ಹಗಲು ರಾತ್ರಿ ಎನ್ನದೆ ಸ್ವಚ್ಛವಾದ ಮನಸ್ಸಿನಿಂದ ಸೇವೆಗಳನ್ನು ಮಾಡಿದಳು. ಇದ್ವಿಳಾಳು ಮಾಡಿದ ಸೇವೆಗಳನ್ನು ನೋಡಿ ಪುಲಸ್ತ್ಯ ಮಹರ್ಷಿಯು ಅತ್ಯಂತ ಪ್ರಸನ್ನನಾಗಿ ಇದ್ವಿಳಾಳನ್ನು ಕುರಿತು, ನಿನ್ನಯ ಸೇವಾ ಭಾವನೆಗೆ ನಾನು ಪ್ರಸನ್ನನಾದೆ. ಆದ್ದರಿಂದ ನಾನು ನಿನಗೆ ನನ್ನಂತಹ ಒಬ್ಬ ಪುತ್ರನನ್ನು ನೀಡುವೆ. ನೀನು ಯಾವಾಗ ನನ್ನಯ ಮುಂದೆ ಬಂದೆಯೋ ಆ ಸಮಯದಲ್ಲಿ ನಾನು ವೇದಗಳನ್ನು ಪಠನೆ ಮಾಡುತ್ತಿದ್ದೆ. ನೀನು ಕೂಡ ವೇದಗಳ ಪಠನೆ ಮಾಡಿದೆ. ಆದ್ದರಿಂದ ನಿನಗೆ ಹುಟ್ಟುವಂಥ ಮಗನು ವೇದಗಳ ಪಂಡಿತನಾಗಿ ಇಡೀ ಸೃಷ್ಟಿಯಲ್ಲಿ ವೇದಗಳನ್ನು ಪ್ರಚಾರ ಮಾಡುತ್ತಾನೆ. ಈ ಪ್ರಪಂಚದಲ್ಲಿ ನಿನ್ನ ಮಗನ ಹೆಸರು ವಿಶ್ರವಸು ಮಹರ್ಷಿ ಎಂದು ಕರೆಯುತ್ತಾರೆ. ಸ್ವಲ್ಪ ಸಮಯದ ನಂತರ ಇದ್ವಿದಾದೇವಿಗೆ ಗುಣವಂತನಾದ ಮಗನು ಹುಟ್ಟಿದನು. ಆತನಿಗೆ ಇವರು ವಿಶ್ರವಸು ಎಂದು ಹೆಸರಿಟ್ಟರು. ಈ ವಿಶ್ರವಸು ಮಹರ್ಷಿಯು ಕೂಡ ತನ್ನಯ ತಂದೆಯಂತೆ ಮಹಾಪಂಡಿತನು ಹಾಗೂ ಯಾವಾಗಲೂ ಕೂಡ ಸತ್ಯವನ್ನೇ ಹೇಳುವನು, ಧರ್ಮವನ್ನು ಅನುಸರಿಸುವನು. ಆತನಿಗೆ ಕೂಡ ಈ ಪ್ರಪಂಚದಲ್ಲಿ ಕೀರ್ತಿ ಅನ್ನೋದು ಲಭಿಸಿತು. ಅವನ ಪ್ರಖ್ಯಾತಿಯನ್ನು ತಿಳಿದ ಭಾರದ್ವಾಜ ಮುನಿಯು ತನ್ನಯ ಮಗಳಾದ ಇಳಾವಿಡಾಳನ್ನು ಕೊಟ್ಟು ವಿವಾಹ ಮಾಡಿದರು. ಹಾಗೆಯೇ ಈ ವಿಶ್ರವಸು ಮಹರ್ಷಿಯು ಕೈಕಸಿ, ರಾಕ ಎಂಬ ಸ್ತ್ರೀಯರನ್ನು ಕೂಡ ಮದುವೆಯಾದನು. ಈ ವಿಶ್ರವಸುವಿನಿಂದಲೇ ರಾಕ್ಷಸ ವಂಶ ಅನ್ನೋದು ವೃದ್ಧಿಯಾಯಿತು ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಅವರ ಮಕ್ಕಳಲ್ಲಿ ರಾವಣ, ವಿಭೀಷಣ, ಕುಂಭಕರ್ಣ.
ಕುಬೇರ ಮುಂತಾದ ಮಕ್ಕಳು ಹುಟ್ಟಿದರು. ಇಲ್ಲಿ ಮುಖ್ಯವಾಗಿ ನಾವು ನೋಡುವುದಾದರೆ ರಾವಣನಿಗೆ ಪುಲಸ್ತ್ಯ ಮಹರ್ಷಿಯು ತಾತನಾದನು ಅಂತ ನಮಗೆ ಕಾಣಬರುತ್ತದೆ. ವಿಶ್ರವಸು ಮಕ್ಕಳಲ್ಲಿ ಒಬ್ಬರಾದ ಕುಬೇರನು ಚಿಕ್ಕ ವಯಸ್ಸಿನಲ್ಲಿಯೇ ದೀರ್ಘವಾದ ತಪಸ್ಸನ್ನು ಮಾಡಿದನು. ಅವನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ಕುಬೇರನನ್ನು ಉತ್ತರ ದಿಕ್ಕಿಗೆ ಅಧಿಪತಿಯನ್ನಾಗಿ ಮಾಡಿ ಮನಸ್ಸಿನಿಂದ ತಡೆಯುವಂತಹ ಪುಷ್ಪಕ ವಿಮಾನವನ್ನು ಆತನಿಗೆ ಪ್ರಸಾದಿಸಿದನು. ಕುಬೇರನು ತುಂಬ ಧನವಂತನು. ಅದಕ್ಕೆ ಯಾವಾಗಲೂ ಕೂಡ ನಾವುಗಳು ಧನವಂತರ ಬಗ್ಗೆ ಮಾತನಾಡುವಾಗ ಕುಬೇರನ ಹೆಸರು ಅನ್ನೋದು ಖಚಿತವಾಗಿ ಬರುತ್ತದೆ. ಧನಮಾಧವ ಪರ್ವತದ ಸಂಪತ್ತಿನಲ್ಲಿ ನಾಲ್ಕನೇ ಭಾಗ ಅನ್ನೋದು ಕುಬೇರನಿಗೆ ಸಲ್ಲುತ್ತದೆ. ಅದರಲ್ಲಿ ಹದಿನಾರು ಭಾಗವನ್ನು ಕುಬೇರನು ಮಾನವರಿಗೆ ದಾನ ಮಾಡಿದನು. ಒಮ್ಮೆ ಮಹಾದೇವನು ಪಾರ್ವತೀ ದೇವಿಗೋಸ್ಕರ ಅತ್ಯಂತ ಸುಂದರವಾದ ಹಾಗೂ ಬಂಗಾರಮಯವಾದ ಒಂದು ಮಹಲನ್ನು ನಿರ್ಮಿಸಿದನು. ಆ ಮಹಲ್ ಹೆಸರೇ ಲಂಕಾ. ಈ ಮಹಲ್ಗೆ ಗೃಹ ಪ್ರವೇಶ ಮಾಡುವಾಗ ಎಲ್ಲ ಋಷಿಮುನಿಯರನ್ನು ಅವರ ಪತ್ನಿಯರೊಂದಿಗೆ ಆಗಮಿಸುವಂತೆ ಆಹ್ವಾನ ನೀಡಿದರು. ಆವಾಗ ಎಲ್ಲ ಋಷಿಮುನಿಗಳು ಅವರ ಪತ್ನಿಯೊಂದಿಗೆ ಬಂದಿದ್ದರು. ಎಲ್ಲರಿಗೂ ಕೂಡ ಋಷಿಮುನಿಗಳು ಕೇಳಿದಂತೆ ವರಗಳನ್ನು ಪರಮೇಶ್ವರನು ನೀಡಿದನು. ಕೊನೆಯದಾಗಿ ವಿಶ್ರವಸು ಹಾಗೂ ಕೈಕಸಿ ದಂಪತಿಗಳು ಬಂದಿದ್ದರು. ಅವರನ್ನು ಕುರಿತು ಮಹಾದೇವನು ನಿಮಗೆ ಏನು ವರ ಬೇಕು ಕೇಳಿಕೊಳ್ಳಿ ಅಂತ ಹೇಳಿದಾಗ ವಿಶ್ರವಸುವಿನ ಪತ್ನಿಯಾದ ಕೈಕಸಿಯು, ಸ್ವಾಮಿ, ನಮಗೆ ಈ ಲಂಕೆಯನ್ನು ದಾನ ಮಾಡಿ ಎಂದು ಕೋರಿದಳು. ತಕ್ಷಣವೇ ಮಹಾದೇವನು ಲಂಕೆಯನ್ನು ದಾನ ಮಾಡಿದನು. ಇದರಿಂದ ಕೋಪಗೊಂಡ ಪಾರ್ವತೀದೇವಿಯು ಕೈಕಸಿಯನ್ನು ಶಪಿಸಿದಳು. ಈ ದಿನವೂ ನೀನು ನನ್ನಯ ಪತಿಯಿಂದ ಲಂಕೆಯನ್ನು ದಾನವಾಗಿ ತೆಗೆದುಕೊಳ್ಳಬಹುದು, ಆದರೆ ಯಾವುದೋ ಒಂದು ದಿನ ನನ್ನಯ ಪತಿಯಿಂದಲೇ ಈ ಲಂಕೆ ಅನ್ನುವುದು ಸುಟ್ಟು ಬೂದಿಯಾಗುತ್ತದೆ ಅಂತ ಹೇಳಿದಳು. ತದನಂತರ ವಿಶ್ರಾವಸು ತನ್ನಯ ಮಗನಾದ ಕುಬೇರನಿಗೆ ಈ ಲಂಕೆಯನ್ನು ನೀಡಿದನು. ಕಾಲಾನಂತರದಲ್ಲಿ ಕೈಕಸಿ ಹಾಗೂ ರಾವಣಾಸುರನು ಕುಬೇರನನ್ನು ಹೊಡೆದು ಓಡಿಸಿ ಅವರು ಲಂಕೆಯನ್ನು ಆಕ್ರಮಣ ಮಾಡಿಕೊಂಡು ಪುಷ್ಪಕ ವಿಮಾನವನ್ನು ಕೂಡ ತೆಗೆದುಕೊಂಡರು. ಆದರೆ ತ್ರೇತಾಯುಗದಲ್ಲಿ ಮಹಾಶಿವನ ಅವತಾರವಾದ ಹನುಮಂತನು ಲಂಕೆಗೆ ಬೆಂಕಿಯನ್ನು ಹಚ್ಚಿ ಸುಟ್ಟು ಭಸ್ಮ ಮಾಡಿದನು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.